ನೀವು ಓಟ್ ಯಾವ ಪಕ್ಷಕ್ಕೆ ಹಾಕ್ತೀರಿ?
ಪರವಾಗಿಲ್ಲ. ನಾವು ಮಾಮೂಲಿ ಸಿದ್ದರಾಮಯ್ಯ ಸಿದ್ದರಾಮಯ್ಯವ್ರಿಗೆ.
ಯಾವ್ದಕ್ಕೆ? ಸಿದ್ದರಾಮಯ್ಯ ಯಾವ ಪಕ್ಷ ಅವರು?
ನಮ್ದು B J P.
B J ಪಿನ ಅವರು?
ಅವ್ರು ಬಿ ಜೆ ಕಾಂಗ್ರೆಸ್, ನಮ್ಮದು ಕಾಂಗ್ರೆಸ್ಸು ಅವಾಗಿಂದನೂ.
ಕಾಂಗ್ರೆಸ್ಸಾ? ಆ ಹಾ ಹಾ ಈ ಸತಿ ಆಮೇಲೆ ಇದು ರಾಜ್ಯದ ಎಲೆಕ್ಷನ್ ಅಲ್ಲ, ಇದು ಕೇಂದ್ರದ್ದಂತ ಗೊತ್ತಿದೆಯಾ?
ಕೇಂದ್ರದ M P election.
M P Election.
ಹಾಂ, ಕರೆಕ್ಟ್.
ಹಾಗಾದ್ರೆ ಯಾರು ಬರ್ಬೇಕು ಅನ್ಸ್ತತೆ ನಿಮಗೆ? ಎಂ ಪಿ ಎಲೆ
ನಮ್ಗೆ ಇವರೇ ಬರಬೇಕು, ಸಿದ್ದರಾಮಯ್ಯರೇ ಬರ್ಬೇಕು ನಮಗೆ.
ಸಿದ್ದರಾಮಯ್ಯ ಎಂ ಪಿ ಎಲೆಕ್ಷನಿಗೆ ನಿಂತ್ಕೋತಾ ಇಲ್ಲ
ನೀವು ಬಂತ ಬರಬೇಕು ಅಂತಲೇ ಕೇಳ್ತೀವಿ, ನೋಡೋಣ ನೋಡೋಣ.
ಅವರು, ಇಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳವರು. ಸೊ ಕೇಂದ್ರಕ್ಕೆ ಯಾರು ಬರ್ಬೇಕು ಅಂತೀರಿ?
ನಮ್ಗೆ ಇವರೇ ಬರಬೇಕಪ್ಪ, ಒಳ್ಳೇದಲ್ವಾ?
ಇಲ್ಲ, ಇವರು ಬರಕ್ ಸಾಧ್ಯನೇ ಇಲ್ಲ.
ಬರ್ತಾರೆ, ಯಾರು ಬರಲ್ವಲ್ಲ.
ಬೇರೆ ಯಾರಾದರೂ?
ನಮ್ಗೆ ಬೇಕಾ ನಮ್ಮ ನಮಗೆ ಗೊತ್ತಿರೋದು ಅವರೇನೆ.
ರಾಹುಲ್ ಗಾಂಧಿ ಬಂದ್ರೆ ಆಗೋತ್ತಾ? ಅಲ್ಲ, ರಾಹುಲ್ ಗಾಂಧಿ ಒಳ್ಳೆ ಲೀಡರ್ ಅಂತ ಹೇಳ್ತಾರೆ, ಅವರ ಒಕ್ಕೂಟಗಳೆಲ್ಲ ಅವ್ರನ್ನ ಸಪೋರ್ಟ್ ಮಾಡ್ತಾ ಇದೆ. ನಿಮಗೆ ರಾಹುಲ್ ಗಾಂಧಿ ಬಗ್ಗೆ ಒಲವಿಲ್ವಾ?
ರಾಹುಲ್ ಗಾಂಧಿ ಬಗ್ಗೆ ಅಷ್ಟು ಒಲವಿಲ್ಲ ನಮಗೆ. ಅವರು ಒಳ್ಳೆ ಲೀಡ್ರು ಅಂತ ಅನ್ಸಲ್ಲ. ದೇಶಕ್ಕೋಸ್ಕರ ಪ್ರಧಾನಿ ಇದರಲ್ಲಿ ಕ್ಯಾಂಡಿಡೇಟ್ ಅಲ್ಲ ಅನ್ಸುತ್ತೆ ಸರ್ ನಮಗೋಸ್ಕರ.
ಇಲ್ಲ, ದೇಶಕ್ಕೋಸ್ಕರ ಸಾಕಷ್ಟು ಜಾಥಾಗಳನ್ನು ಮಾಡ್ತಿದ್ದಾರೆ, ಹೋರಾಡ್ತಿದ್ದಾರೆ, ಒಂದಷ್ಟು ಅಭಿವೃದ್ಧಿ ಕಾರ್ಯಗಳ ಹತ್ರ ಮಾತಾಡ್ತಾರೆ ಅವರು.
ನನ್ಗೆ ಹಂಗೆ ಅನ್ಸಲ್ಲ ಸರ್. ನನಗೆ ನರೇಂದ್ರ ಮೋದಿ ಅವರು ಮುಂದಿನ ಲೀಡ್ರು, ನೆಕ್ಸ್ಟು ಅವರೇ ಅಂತ.
ನಮಸ್ಕಾರ. ಲೋಕಸಭಾ ಎಲೆಕ್ಷನ್ಸ್ ಬರ್ತಾ ಇದೆ, ನೀವು ಬಿ ಜೆ ಪಿಗೆ ಓಟ್ ಹಾಕ್ತೀರಾ, ಕಾಂಗ್ರೆಸ್ಗೆ ಹಾಕ್ತೀರಾ?
ಹಂಡ್ರೆಡ್ಗೆ hundred percentage B J P. ಮೋದಿತನ ಮನುಷ್ಯರು ಸಿಗ್ಬೇಕಂಟ ಈ ಪ್ರಪಂಚದಲ್ಲಿ ಪುಣ್ಯ ಭಾಳ ಮಾಡಿರ್ಬೇಕು.
ಏನು ಅಷ್ಟೊಂದು ಮೋದಿ ಮೋದಿ ಅಂತೀರಿ?
ಅಲ್ಲಿ ನೋಡ್ರಿ, ಆ ಥರ ಅವರು ಅವರು ಒಂದು ಮಾಡಿದ ಒಂದು ಕೆಲಸ ಈ ಜಗತ್ತಿಗೆ ಅಷ್ಟೊಂದು ದೊಡ್ಡ ಒಳ್ಳೆ ಕೆಲಸ ಮಾಡಿದ್ದಾರೆ ಅವರು.
ನೀವು ಮೋದಿನ ನೋಡಿ ಓಟ್ ಹಾಕ್ತೀರೋ ಅಥವಾ ಬಿ ಜೆ ಪಿ ಪಕ್ಷ ನೋಡಿ ಓಟ್ ಓಟ್ ಹಾಕ್ತೀರಾ?
ಇಲ್ಲ, ಅವರು ಮಾಡಿದ ಕೆಲಸ ನೋಡಿನೇ ನಾವು ಆಗ್ತೇವೆ.
ಬಟ್ ಈಗ ರಾಜ್ಯದಲ್ಲಿ ಎಲೆಕ್ಷನ್ ಸೋತೋದ್ರಲ್ಲ, ಕಾಂಗ್ರೆಸ್ ಬಂತು.
ನೋಡ್ರಿ, ಕೆಲವೊಂದು ಜಗನ್ಲೆ ಕೆಲವೊಂದು ವ್ಯಕ್ತಿಗೆ ಒಂದು ಒಂದು ಸ ಇದು ಸ್ಟ್ರೆಂತ್ ಇದಾವೆ.
ಹಾಂ,
ಎಲ್ಲ ಕಡೆನೇ ಆ ಜನ ಸೆಲ್ವಾಕ್ ಇರ್ತದೆ ಅಟಂತ ಹೇಳಲಿಕ್ಕೆ ಬರಲ್ಲ.
ಸೌಮ್ಯ ರೆಡ್ಡಿ ತೇಜಸ್ವಿ ಸೂರ್ಯ ಅವರಿಗೆ ಟಫ್ ಕಾಂಪಿಟೇಟರ್ ಆಗ್ತಾರ?
ನೋಡ್ರಿ, ಇಲ್ಲಿ ಟಫ್ ಕಾಂಪಿಟೇಟರ್ ಆಟನ ಹೇಳುವಾಗ ಅವರು ಏನೇನು ಈ ಜನಕ್ಕೆ, ಇಲ್ಲಿದೆ ಜನಕ್ಕೆ, ಈ ಜಗತ್ತಿಗೆ ಏನೇನು ಮಾಡಿದಾರೋ ಸೂರ್ಯ ಅವರು, ಅದರ ಮೇಲೇನೆ ಓಟ್ ಹಾಕ್ತಾರೆ. ಇದೆಲ್ಲ ಕಾಂಪಿಟೇಟ್ ಏನು ಬೇಡ. ಇದು ನೋಡ್ರಿ, ಎಷ್ಟು ಜನ ಏನು ಬೇಕಾಗ್ತಾರೋ.
ಅಲ್ಲಲ್ಲ, ನಾನು ಯಾಕೆ ಕೇಳಿದೆ ಅಂದರೆ, ಕಳೆದ ಬಾರಿ ವಿಧಾನಸಭೆ ಎಲೆಕ್ಷನಲ್ಲಿ ಸೌಮ್ಯ ರೆಡ್ಡಿ ಅವರು ಒಂದು ಮತದ ಅಂತರದಿಂದ ಸೋತಿದ್ರು. ಹಾಗಾಗಿ ಈ ಸಲ ಈ ಸ ಲೋಕಸಭೆ ಎಲೆಕ್ಷನಲ್ಲೂ ಕೂಡ ತೇಜಸ್ವಿ ಸೂರ್ಯ ಅವರಿಗೆ ಅವ್ರು ಕಾಂಪಿಟೇಟರ್ ಆಗ್ತಾರಾ ಅಂತ ನಾನು ಕೇಳ್ತಾ ಇರೋದು.
ಅದು ಹಂಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಸರ್.
ಹೌದಾ?
ಹೌದು.
ಯಾಕೆ? ಅದು ಬೇರೆ ಇದು ಬೇರೆನಾ?
ಸೊ ಇಲ್ಲ, ಹೌದು, ಅದು ಒಂದು ಮಾತು. ಆಮೇಲೆ ಸೂರ್ಯ ಅವ್ರದ್ದು ಒಂದು ಟುಡೇ ಒಂದು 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 fire fire youthful fire.
Fire, youth youthful. ಹಾಂ,
ಆಮೇಲೆ ಪ್ರೆಸೆನ್ಸ್ ಆಫ್ ಮೈಂಡ್, ಅವ್ರ ಕಡೆ ಇದ್ದಿದ್ದ ಒಂದು ಒಂದು ದೇಶದ ಮೇಲೆ ಇದ್ದ ಒಂದು ಭಕ್ತಿ, ಅದು
ಸೌಮ್ಯ ರೆಡ್ಡಿ ಅವರು ಯೂತ್ ಅಲ್ವಾ?
ಇರ್ಬೋದು, ಬಟ್ ಸೂರ್ಯ ಅವ್ರಿಗೆ ಅವ್ರಿಗೆ ನೀವು ಒಪ್ಪಣೆ ಮಾಡಕ್ಕೆ ಹೋಗ್ಬೇಡ್ರಿ ಸರ್.
ಅಲ್ಲ, ಮೋದಿ ಮೋದಿ ಅಂತೀರಿ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ದಿದೆ.
ಸರ್, ಅವರ ಒಂದು ಟೆಕ್ನೋ ಅವ್ರ ಒಂದು ಐಡಿಯಾಸ್ಗಳಿಂದ ಅವರು ಗೆದ್ದಿದ್ದಾರೆ.
ಯಾರು
ಕಾಂಗ್ರೆಸ್ ಅವ್ರು ಇವಾಗ ಫ್ರೀ ಕೊಟ್ಟಿರ್ಬೋದು.
ಅಂದ್ರೆ
ಇವಾಗ ಜನ ಮರಳೋ ಜಾತ್ರೆ ಮರಳೋ ಅಂತಾರೆ, ಇಲ್ಲಾಂದ್ರೆ ಒಂದ್ ಕುರಿ ಹಳ್ಳಕ್ ಬಿತ್ತಂದ್ರೆ ಎಲ್ಲಾ ಕುರಿ ಹಳ್ಳಕ್ ಬೀಳತ್ತೆ ಅಂತಾರೆ.
ಓ, ನೀವ್ ಹೇಳೋದು ಫ್ರೀ ನಂಬ್ಕೊಂಡು ಓಟ್ ಹಾಕಿದ್ರು ಅಂತ.
ಹಾ ಹೌದು, ಬಡವರು ಸರ್, ಬಡವ್ರು ಹೇಗಾಗಿದ್ದಾರೆ ಅಂದ್ರೆ ಅವ್ರಿಗೆ ಇವಾಗ ಏನೋ ಅವ್ರ ಲೈಫು ದುಡ್ಡಿಲ್ದೆ ನಡೆಯುತ್ತೆ ಅಂದ್ರೆ ಸಾಕು, ಏನ್ ಕೊಟ್ರು ಜನಗಳು ಒಪ್ಕೊಳ್ತಾರೆ. ಬಟ್ ಅಷ್ಟು ನೀಟಾಗಿ ಅವ್ರಿಗೆ ಇದು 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 ತಪ್ಪು ದಾರಿ, ಇದು ಸರಿ ದಾರಿ, ನಿಮ್ಗೆ ಹಿಂಗ್ ಮಾಡಿದ್ರೆ ಹಿಂಗಾಗತ್ತೆ, ಈ ತರ ನಮ್ ದೇಶ ಪ್ರಗತಿ ಆಗತ್ತೆ ಅನ್ನೋದನ್ನ ಯಾರು ಅಷ್ಟು ಡೀಟೇಲ್ ಆಗಿ ಹೇಳೋದಿಲ್ಲ.
ಹಾಗಾದ್ರೆ ಇಲ್ಲಿ ವ್ಯಕ್ತಿ ನೋಡಿ ಲಾಸ್ಟ್ ನೀವು ಕಳೆದ ಬಾರಿ ಎಲೆಕ್ಷನ್ ಅಲ್ಲಿ ಓಟ್ ಹಾಕ್ಲಿಲ್ಲ, ಅವ್ರು ಕೊಡುವಂತಹ ಫ್ರೀ ಭಾಗ್ಯಗಳು ಏನೇನಿದ್ವು, ಯೋಜನೆಗಳಿದ್ವು, ಅದನ್ನ ನೋಡಿ ಅದರಿಂದ ಹಾಕಿದ್ದಾರೆ.
ಅದರಿಂದ ಹಾಕಿದ್ದಾರೆ. ಹೌದು.
ಮೇಡಮ್, ದರ್ಶನ್ ಬ್ಲ್ಯಾಕ್ ಸ್ಟೋನ್ ಅಗರಬತ್ತಿ ಕಡೆಯಿಂದ ನಿಮಗೊಂದು ಗಿಫ್ಟ್ ಹ್ಯಾಂಪರ್ ಕೊಡ್ತಾ ಇದ್ದೀವಿ.
Thank you so much sir.
Thank you, ಇಷ್ಟೊತ್ತು ಮಾತಾಡಿದ್ದಕ್ಕೆ ಧನ್ಯವಾದ. Thank you, thank you sir, thank you.
Thank you.
ಈಗ ಇನ್ನೊಂದು ಏರಿಯಾಕ್ಕೆ ಹೋಗೋಣ, ಅಲ್ಲಿ ಜನಗಳು ಏನು ಹೇಳ್ತಾರೆ ನೋಡೋಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.